Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ 1 ವರ್ಷದ ಮಗುವಿಗೆ ಲಂಗ ಬ್ಲೌಸ್ ಡಿಸೈನ್ ಮಾಡಿದ್ದೀನಿ. ಇದು ಬ್ಲೌಸ್ ಡಿಸೈನ್. ಇದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ತೀರಾ. ನೋಡಿ ಹೇಗಿದೆ. ಈಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಬಂದು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಚಿಕ್ಕ ಮಗುವಿಗೆ ಎಷ್ಟು ಅಳತೆ ತೊಗೋಬೇಕೋ ಅಷ್ಟೊಂದು ತಗೊಂಡು ನಾನು ಮಾರ್ಕ್ ಮಾಡಿ ಇಟ್ಕೊಂಡು ಜರಿ ಥ್ರೆಡ್ಡಲ್ಲಿ 4 ಲೈನ್ ಹಾಕ್ಕೊಳ್ತೀನಿ. ಯಾವಾಗಲೂ 4 ಲೈನ್ ಹಾಕೋದೇ ನಾನು. ಅದೇ ರೀತಿಯೇ ಇದರಲ್ಲೂ ನಾನು 4 ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಶಾರ್ಪ್ ಎಡ್ಜಸ್ ಹತ್ರ ಎಲ್ಲ ಟರ್ನ್ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಬೇಕಾಗುತ್ತೆ. ನಾನು ಯಾವ ರೀತಿ ಟರ್ನ್ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಈಗ ನಾನು 3ನೇ ಲೈನ್ ಹಾಕ್ಕೊಳ್ತಾ ಇದ್ದೀನಿ. 4 ಲೈನ್ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ. ಈಗ ಶುಗರ್ ಬೀಡ್ ಒಂದು ಲೈನ್ ಕೊಡ್ತಾಯಿದ್ದೀನಿ. ಶುಗರ್ ಬೀಡ್ ಒಂದು ಲೈನ್ ಕೊಟ್ಟಿದ್ದು ಮುಗಿಸಿದ್ದೆ. ಈಗ ಬಂದು ನಂಬರ್ 3 ಬೀಡ್ ಕೊಡ್ತಾಯಿದ್ದೀನಿ, ರೌಂಡ್ ಬೀಡು. ಬೀಡ್ಸು ಕೊಡಬೇಕಾದ್ರೂ ಅಷ್ಟೇ, ಆ ಎಡ್ಜಸ್ಟ್ನೆಲ್ಲ ಸ್ವಲ್ಪ ನೋಡಿ ಟರ್ನ್ ಮಾಡಬೇಕಾಗುತ್ತೆ. ಯಾವ ರೀತಿ ಟರ್ನ್ ಮಾಡ್ತಾಯಿದ್ದೀನಿ ಅಂತ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಮತ್ತು ಒಂದು ಲೈನ್ ಶುಗರ್ ಬೀಡ್ ಕೊಡ್ತಾಯಿದ್ದೀನಿ. ಶುಗರ್ ಬೀಡ್ ಕೊಟ್ಟ ಮೇಲೆ ನಾನು ಬಂದು ಬಾಟಮ್ಗೆ ಲಂಗಾಗೆ ಯಾವ ಕಲರ್ ಯೂಸ್ ಮಾಡ್ತೀನೋ ಆ ಕಲರಲ್ಲಿ ಕುಂದನ್ ಸ್ಟೋನ್ಸ್ ತೊಗೊಂಡು ಬಂದಿದ್ದೀನಿ. ಆ ಕಲರ್ ಕುಂದನ್ ಸ್ಟೋನ್ಸ್ ಅಂಟಿಸ್ಕೊಳ್ತೀನಿ. ನೋಡಿ, ಈ ರೀತಿ ಫುಲ್ಲು ನೆಕ್ ಫುಲ್ಲು ಇದೇ ರೀತಿಯೇ ಅಂಟಿಸ್ಕೊಳ್ತೀನಿ. ಗಮ್ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಬೇಕಾಗುತ್ತೆ, ಯಾಕಂತಂದರೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಗಮ್ ಸ್ವಲ್ಪ ಇತ್ತು ಅಂದರೆ ಬಿದ್ದೋಗುತ್ತೆ. ಅದಕ್ಕೆ ಸ್ವಲ್ಪ ಹೆವಿಯಾಗಿ ಗಮ್ ಹಾಕ್ಕೊಂಡು ಅಂಟಿಸ್ಕೊಳ್ಬೇಕಾಗುತ್ತೆ. ಅಂಟಿಸಿದಾದಮೇಲೆ ಅದು ಸ್ವಲ್ಪ ಡ್ರೈ ಆಗೋವರೆಗೂ ನಾನು ಜರ್ದೋಸಿ ಕಟ್ ಮಾಡ್ಕೊಳ್ತೀನಿ.
ನೋಡಿ, ಆಪೋಸಿಟ್ ಸೈಡಲ್ಲಿ ಈ ರೀತಿ ಒಂದೊಂದು ವೈಟ್ ಕಲರ್ ಕುಂದನ್ ಸ್ಟೋನ್ಸ್, ತಿಲಗಮ್ ಶೇಪ್ ಅಂತಾರೆ ಇದಕ್ಕೆ, ತಿಲಗಮ್ ಶೇಪ್ ಕುಂದನ್ ಸ್ಟೋನ್ ಅಂಟಿಸ್ಕೊಳ್ತಾ ಇದ್ದೀನಿ. ಆ ಪಿಂಕ್ ಕಲರ್ ಇರೋದು I shape kundan stone ಅಂತಾರೆ, ಇದು ತಿಲಗಮ್ ಶೇಪ್ ಅಂತಾರೆ. ಈಗ ನಾನು ತಿಲಗಮ್ ಶೇಪ್ ಕುಂದನ್ ಸ್ಟೋನ್ ಸುತ್ತಲೂ ಒಂದು ಲೈನ್ ಜರ್ದೋಸಿ ಕೊಡ್ತಾಯಿದ್ದೀನಿ, ಗೋಲ್ಡನ್ ಕಲರ್ ಜರ್ದೋಸಿ. ಒಂದೊಂದು ಲೈನ್ ಜರ್ದೋಸಿ ಕೊಡ್ತೀನಿ. ಜರ್ದೋಸಿ ಕೊಟ್ಟು ಮುಗಿಸಿದಾಯಿತು. ಈಗ ಈ I shape ಹತ್ರ ಒಂದೊಂದು ಒಂದೊಂದು ಮಾತ್ರ ಬಿಟ್ಟು ಬಿಟ್ಟು ಕುಂದನ್ ಸ್ಟೋನ್ಸ್ ಕೊಟ್ಟಿದ್ನಲ್ಲ, ಆ ಗ್ಯಾಪಲ್ಲಿ ಮಾತ್ರ ಒಂದು ಶುಗರ್ ಬೀಡು, ನಂಬರ್ 3 ಬೀಡು, ಒಂದು ಶುಗರ್ ಬೀಡ್ ಆ ರೀತಿ ಕೊಟ್ಟು ಅದನ್ನೆಲ್ಲ ಫಿಲ್ ಮಾಡ್ತೀನಿ. ಮತ್ತು ಈ ತಿಲಗಮ್ ಶೇಪ್ ಜರ್ದೋಸಿ ಕೊಟ್ಟಿದ್ನಲ್ಲ, ಅದ್ರ ರೌಂಡ್ ಅದರಲ್ಲಿ 3 ಬೀಡ್ ಕೊಡ್ತಾಯಿದ್ದೀನಿ. ಇದು ನಂಬರ್ 2 ಬೀಡ್, ನಂಬರ್ 2 ರೌಂಡ್ ಬೀಡು, ಒಂದು ಕುಂದನ್ ಶುಗರ್ ಬೀಡು ಕೊಟ್ಟು ಫಿಲ್ ಮಾಡ್ಕೊಳ್ತೀನಿ. ನೆಕ್ ಫುಲ್ ಫಿನಿಶ್ ಆಯಿತು. ಈಗ ಡೌನಲ್ಲಿ ಒಂದು 9 ಇಂಚು ಹೈಟ್ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡಿಕೊಂಡು 9 ಇಂಚ್ ತೊಗೊಂಡಿದ್ದೀನಿ ನಾನು. ಮತ್ತು ಈ ಕಡೆಯೂ ಅದೇ ಸೇಮ್ 9 ಇಂಚು ತಗೊಳ್ತೀನಿ. ತಗೊಂಡು ಸ್ವಲ್ಪ curve V shape, curvy V shape ಕೊಡ್ತಾಯಿದ್ದೀನಿ. ಇಲ್ಲಿ ನೆಕ್ ಥರನೇ ಡಿಸೈನ್ ಮಾಡ್ತಾ ಇರೋದು ಇಲ್ಲೂ ಡೌನಲ್ಲೂ. ಚಿಕ್ಕ ಮಕ್ಕಳಿಗೆ ಈ ರೀತಿ ಹಾಕಿದ್ರೆ ಸೂಪರಾಗಿರುತ್ತೆ ನೋಡೋಕ್ಕೆ. ಈ ರೀತಿ ಕರ್ವ್ ಶೇಪಲ್ಲಿ ವಿ ಶೇಪ್ ಕೊಡ್ತೀನಿ. ಸೇಮ್ ನೆಕ್ ಪ್ಯಾಟ್ರನ್ನಲ್ಲಿ ಯಾವ ರೀತಿ ಕೊಟ್ಟಿದ್ದೀನೋ ಅದೇ ರೀತಿಯೇ ಸೇಮ್ ಇಲ್ಲಿ ಅದೇ 4 line zardozi, 4 line zari thread, 1 line sugar bead, 1 line number 3 bead, ಮತ್ತು 1 ಲೈನ್ ಶುಗರ್ ಬೀಡ್ ಕೊಟ್ಟು I shape kundan stones ಅಂಟಿಸಿ, ಮತ್ತು ತಿಲಗಮ್ shape white colour kundan stones ಅಂಟಿಸಿ ನೆಕ್ ಪ್ಯಾಟ್ರನಲ್ಲಿ ಏನೇನು ಕೆಲಸ ಮಾಡಿದ್ದೀನೋ ಅದನ್ನೇ ಇಲ್ಲಿ ಮಾಡ್ತೀನಿ. ಮತ್ತು ಆ ಸೆಂಟ್ರಲ್ಲೆಲ್ಲ ರೌಂಡ್ ಕಲರ್ ಕುಂದನ್ ಸ್ಟೋನ್ಸ್ ಅಂಟಿಸಿದ್ದೀನಿ ನೋಡಿ. ಈ ರೀತಿ ಇರುತ್ತೆ. ಫುಲ್ ಫಿನಿಶ್ ಮಾಡಿಸಿದ ಮೇಲೆ ಹೇಗೆ ಇರುತ್ತೆ ಅಂತ ನಾನು ತೋರಿಸ್ತೀನಿ.
ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಮಕ್ಕಳು ಹಾಕ್ಕೊಂಡ್ರೆ. ನೋಡಿ, ಓವರಾಲ್ ಫಿನಿಶ್ ಮಾಡಿದ್ರೆ ಈ ರೀತಿ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರಿದೀರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವ ವೀಡಿಯೋ ಹಾಕಿದ್ರೂ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ. Thank you.